ಇಂದು ದೇಶದಾದ್ಯಂತ ಮೂರನೇ ಹಂತದ ಮತದಾನ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಉಳಿದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಎರಡನೇ ಹಂತದ ಮತದಾನ ನಡೆದಿದೆ. ಇನ್ನು ದಾವಣಗೆರೆ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮದಲ್ಲಿ ಶಾಂತಿಯುತ ಮತದಾನ ನಡೆದಿದೆ. ಬೆಳಗ್ಗೆ ಏಳರಿಂದ ಸಂಜೆ ಆರರ ತನಕ ಮತದಾನಕ್ಕೆ ಅವಕಾಶ ಕಲ್ಪಿಸಲಾಗಿದ್ದು, ಅತೀವ ಬಿರು ಬಿಸಿಲನ್ನು ಕೂಡ ಲೆಕ್ಕಿಸದೆ ಮಹಿಳೆಯರು, ಪುರುಷರು ಸೇರಿದಂತೆ ವೃದ್ಧರು, ವಿಶೇಷ ಚೇತನರು ಅತಿ ಹೆಚ್ಚು ಉತ್ಸಾಹದಿಂದ ಮತಗಟ್ಟೆಗಳ ಬಳಿ ಬಂದು ತಮ್ಮ ನೆಚ್ಚಿನ ನಾಯಕನನ್ನ ಆಯ್ಕೆ ಮಾಡಲು ಮತದಾನ ಮಾಡಿದ ದೃಶ್ಯ ಇಂದು ಕಂಡುಬಂತು. ಈ ಸಂದರ್ಭದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿ ಬಿಕೆ ಉತ್ತಮ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪ್ರಸನ್ನಕುಮಾರ್ ಶಾಂತಿಯುತ ಮತದಾನ ನಡೆಯಲು ತುಂಬಾ ಸಹಕಾರಿಯಾಗಿ ಕಾರ್ಯನಿರ್ವಹಿಸಿದ್ರು. ಇನ್ನು ನಲ್ಲೂರು ಗ್ರಾಮದಲ್ಲಿ ವಿಶೇಷವಾಗಿ ಮಹಿಳೆಯರಿಗಾಗಿ ಪಿಂಕ್ ಮತಗಟ್ಟೆಯನ್ನು ಕೂಡ ಸ್ಥಾಪನೆ ಮಾಡಲಾಗಿದ್ದು, ಈ ಮತಗಟ್ಟೆ ತುಂಬಾ ಆಕರ್ಷಣೆಯಿಂದ ಕೂಡಿದ್ದು ಕೂಡ ವಿಶೇಷವಾಗಿತ್ತು. ಅಲ್ಲದೆ ಮತದಾರರು ತುಂಬಾ ಖುಷಿಯಿಂದ ಬಂದು ತಮ್ಮ ತಮ್ಮ ಹಕ್ಕನ್ನ ಚಲಾವಣೆ ಮಾಡಿದ್ರು. ಇನ್ನು ಮತಗಟ್ಟೆಗಳ ಬಳಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ವರದಿ Nallur Mohammed Asif, A B News, Channagiri.
ಖುಷಿಯಿಂದ ಊಟ ಮಾಡಿದ್ರಾ?
ಲೋಕಸಭಾ ಕ್ಷೇತ್ರದ ನಲ್ಲೂರು ಗ್ರಾಮ ಪಂಚಾಯಿತಿಯಲ್ಲಿ ಸಖಿ ಮತಗಟ್ಟೆ ವಾರ್ಡ್ ನಂಬರ್ ನಾಲ್ಕರಲ್ಲಿ ನಮ್ಮ ನಲ್ಲೂರಿನ ಗ್ರಾಮ ಪಂಚಾಯಿತಿ ವತಿಯಿಂದ ಹಾಗೂ ಜಿಲ್ಲಾಡಳಿತ ದಾವಣಗೆರೆ ಹಾಗೂ ಚುನಾವಣಾ ಆಯೋಗದಿಂದ ಈ ಒಂದು ಮತಗಟ್ಟೆ ಸಖಿಯರ ಮತಗಟ್ಟೆ ಎಂದು ನಿರ್ಮಿಸಿದ್ದು ಬಹಳ ಸುಂದರವಾಗಿದೆ, ಬಹಳ ಅಚ್ಚುಕಟ್ಟಾಗಿದೆ. ಈ ಈ ಮೂಲಕ ಚುನಾವಣೆ ನಿರ್ಭಿ ನಿರ್ಭಯವಾಗಿ ಮತದಾರರು ಮತದಾನ ಮಾಡಲು ಮುಕ್ತ ಅವಕಾಶವನ್ನು ಕಲ್ಪಿಸಿಕೊಡುವ ಮೂಲಕ ಈ ಬಿಸಿಲಿನ ತಾಪಕ್ಕೆ ನೆರಳಿನ ನೆರವು ನೀಡಿರುವಂತಹ ಚುನಾವಣೆಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಎರಡನೇ ಹಂತದ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಚನ್ನಗಿರಿ ತಾಲೂಕಿನ ಮತ್ತು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ನಲ್ಲೂರು ಮತಗಟ್ಟೆಯನ್ನು ನಾವು ಸಖಿ ಮತಗಟ್ಟೆಯನ್ನಾಗಿ ಆಯ್ಕೆ ಮಾಡಿಕೊಂಡಿದ್ವಿ. ಈ ಸಖಿ ಮತಗಟ್ಟೆಯಲ್ಲಿ ವಿಶೇಷತೆ ಏನಪ್ಪ ಅಂದರೆ, ಎಲ್ಲ ಮಹಿಳಾ ಅಧಿಕಾರಿಗಳೇ ಪಿಂಕ್ ಸೀರೆಯನ್ನು ಉಟ್ಟುಕೊಂಡು ವಿಶೇಷವಾಗಿ ಮಹಿಳಾ ಅಧಿಕಾರಿಗಳೇ ಇಡೀ ಮತಗಟ್ಟೆಯನ್ನು ನಿರ್ವಹಣೆ ಮಾಡ್ತಾರೆ. ತುಂಬ ಖುಷಿ ವಿಷಯ ಏನಂದರೆ, ಈ ಮತಗಟ್ಟೆಯಲ್ಲಿ ಈ ಈ ತಹಲ್ವರೆಗೂ ಅರವತ್ತೆರಡು ಪರ್ಸೆಂಟ್ ಶೇ- ಶೇಕಡ ಅರವತ್ತೆರಡರಷ್ಟು ಮತದಾನ ಆಗಿದೆ. ಇನ್ನು ಮುಂದೆನೂ ಕೂಡ ತುಂಬ ಉತ್ಸುಕರಾಗಿ ನಮ್ಮ ನಾಗರಿಕರು ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾವಂತೂ ಆ, ಈ ವಿಷಯದಲ್ಲಿ, ಲೋಕಸಭಾ ಚುನಾವಣೆ ವಿಷಯದಲ್ಲಿ ತಾಲೂಕು ಆಡಳಿತ, ತಾಲೂಕು ಸ್ವೀಪ್ ಸಮಿತಿ ತುಂಬ ಸಕ್ಸಸ್ಫುಲ್ ಆಗಿ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಿದ್ದೀವಿ. ತುಂಬ ಚೆನ್ನಾಗಿಯೂ ಕೂಡ ಕಾರ್ಯಕ್ರಮ ಆಗಿದೆ. ಸಖಿ ಮತಗಟ್ಟೆ ಜನಗಳನ್ನು, ನಾಗರಿಕರನ್ನ, ಮತದಾರರನ್ನು ಆಕರ್ಷಿಸುವಲ್ಲಿ ಯಶಸ್ವಿಯಾಗಿದೆ. ಇದಕ್ಕೆಲ್ಲ ಕಾರಣಕರ್ತರಾದಂತಹ ನಲ್ಲೂರು ಗ್ರಾಮ ಪಂಚಾಯಿತಿಯ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ, ನಾಗರಿಕರನ್ನು ಸೇರಿಸಿ ನಾಗರಿಕರು ಕೂಡ ಹೆಚ್ಚಿನ ಸಹಕಾರವನ್ನು ಕೊಟ್ಟಿದ್ದಾರೆ. ಮುಂದೆನೂ ಕೂಡ ನಮಗೆ ಪ್ರಜಾಪ್ರಭುತ್ವದಲ್ಲಿ ಈ ಚುನಾವಣಾ ಪರ್ವ ದೇಶದ ಗರ್ವ ಅಂತ ಏನು ಹೇಳ್ತೀವಿ, ಅದೆಲ್ಲರಿಗೂ ನಾ ಎಲ್ಲರಿಗೂ ನಮಗೆಲ್ಲರಿಗೂ ಗರ್ವದ ಸಂಗತಿ ಅಂತ ಹೇಳ್ತಾ, ಸಖಿ ಮತಗಟ್ಟೆಯಲ್ಲಿ ಇನ್ನೂ ನಾವು ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಸಖಿ ಮತಗಟ್ಟೆಗಳನ್ನು ಸ್ಥಾಪಿಸುವ ಮೂಲಕ ನಾಗರಿಕ.